ಹ್ಮ್ ಕುಂತ್ಬಿಟ್ಟಾಳ ಹಾಕ್ಯಂಡು. ಅಣ್ಣ, ಟಿವಿ ಬಿಟ್ರೆ ಫೋನು, ಫೋನ್ ಬಿಟ್ರೆ ಟಿವಿ, ಇದು ಬಿಟ್ರೆ ಏನು ಕೆಲ್ಸ ಇಲ್ಲ ನಿನಗಲ್ವಾ?
ಅಯ್ಯೋ ಏನತ್ತೆ ನಿಮ್ದು, ಒಂದ್ ಹತ್ತು ನಿಮಿಷ ಟಿವಿ ನೋಡಕ್ಕೂ ಬಿಡಲ್ಲ ಅಂತೀರಲ್ಲ, ನಾ ಸುಮ್ನೆ ಕೂತಿರ್ಬಾರ್ದ ನಿಮಗೆ?
ಎದ್ದೋಗ್ ಸಣ್ಣ ಕಾಫಿ ಮಾಡ್ಕೊಂಡ್ ಬಾ.
ಅಯ್ಯೋ ಇರಿ ಅತ್ತೆ, ಮಾಡ್ಕೊಂಬರ್ತೀನಿ.
ನನ್ ಮಗ ಅದೇ ಎಂತದ ವೈಫ್ ಅಂತ ಬಿಟ್ಟು ಹಾಕ್ಸ್ಬಿಟ್ಟು ಎಲ್ಲಾನು ನೋಡ್ಕೊಂಡ್ ಕೂತ್ಕೊಂತೀಯ ಟಿವಿಲಿ.
ಅದು ವೈಫ್ ಅಲ್ಲ ಅತ್ತೆ, ವೈಫ್ ಅಂದ್ರೆ ನಾನು ನಿಮ್ಮ ಮಗನ ಹೆಂಡತಿ, ಅದು ವೈಫೈ ಅಂದ್ರೆ ಇಂಟರ್ನೆಟ್. ಒಂದ್ ಕಾಫಿಗೆ ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಇರಿ ಮಾಡ್ಕೊಂಬರ್ತೀನಿ.
ಅದೇ ನಾನು ಹೇಳಿದ್ದು, ಎದ್ದೋಗು ಕಾಪಿ ಮಾಡ್ಕೊಂಬ. ನೀರಿಗೆ ಹಾಲು ಹಾಕ್ಬಿಟ್ಟು ಕಾಪಿ ಮಾಡ್ಬೇಡಮ್ಮ, ಹಾಲ್ಗೆ ಸ್ವಲ್ಪ ಲೈಟಾಗಿ ನೀರ್ ಹಾಕ್ಬಿಟ್ಟು ಕಾಪಿ ಮಾಡ್ಕೊಂಡ್ ಬಾ.
ಹ್ಮ್ ಆಯ್ತು
ಇಲ್ಲಿ ನೋಡು, ಕಾಫಿ ಪುಡಿ ಇಷ್ಟೇ ಉದುರಿಸ್ಬೇಡ, ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ಕೊಂಡ್ ಬಾ.
ಆಯ್ತು.
ಸ್ಟೀಲ್ ಲೋಟದಲ್ಲಿ ಇಷ್ಟುದ್ದ ಸ್ಟೀಲ್ ಲೋಟದಲ್ಲಿ ತರಬೇಡ, ಗಾಜಿನ ಲೋಟದಲ್ಲಿ, ದೊಡ್ಡ ಗಾಜಿನ ಲೋಟದಲ್ಲಿ ಹಾಕೊಂಡ್ ಬಾ.
ಇದು ಬೇರೆ.
ಸಕ್ಕರೆ ತಂದಿಟ್ಟಿದೀನಿ ಅಂತ ಬಿಟ್ಟು ಸುರಿಬೇಡ, ಅಂದ್ರೆ ಮೀಡಿಯಂ ಅಲ್ಲಿ ಹಾಕೊಂಡ್ ಬಾ, ಸಪ್ಪೆನೂ ಮಾಡ್ಬೇಡ.
ನಾನ್ ಕಾಫಿ ಮಾಡ್ಬೇಕಾ ಬೇಡವಾ ಅತ್ತೆ? ಇಷ್ಟೊಂದೆಲ್ಲ ಅಡ್ವೈಸ್ ಮಾಡೋರು ನೀವೇ ಕಾಫಿ ಮಾಡ್ಕೊಂಡ್ ಕುಡಿಬೋದು ತಾನೇ, ನಿಮ್ಗೆ ಯಾವ ತರ ಬೇಕೋ ಆ ತರ.
ಎಷ್ಟ್ ಮಾತಾಡ್ತೀಯ ನೀನು? ಆ ಮದ್ವೆ ಆಗಿದ್ ಹೊಸ್ತ್ರಲ್ಲಿ ತುಟಿಕ್ ಪಿಟಿಕ್ ಅಂತ ಇರ್ಲಿಲ್ಲ.
ನೀವು ಅಷ್ಟೇ ಅತ್ತೆ, ಮದ್ವೆ ಆದೋಸ್ರಲ್ಲಿ ನನ್ನೇನ್ ಕೇಳ್ತಾ ಇರ್ಲಿಲ್ಲ ಕಾಫಿನ, ನೀವು ಮಾಡ್ಕೊಂಡ್ ಕುಡ್ದು ನನ್ಗೂ ತಂದ್ಕೊಡ್ತಾ ಇದ್ರಿ. ಈಗ ಎಷ್ಟೊತ್ತಾದ್ರೂ ನಾನೇ ಮಾಡ್ಕೊಡ್ಬೇಕು.
ಆ ಪಕ್ಕದ ಮನೆ ಪಾರತಮ್ಮನ್ ಸೊಸೆ ನೋಡಿ ಕಲಿ, ಮದ್ವೆ ಆಗಿ ಎಂಟು ವರ್ಷ ಆಗೈತೆ, ತುಟಿಕ್ ಪಿಟಿಕ್ ಅನ್ನಲ್ಲ ಆ ಹುಡುಗಿ. ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ಆ ಹುಡುಗಿ ನೋಡು, ಒಂದ್ಸಲ ನೋಡ್ಕೊಂಡ್ ಬಾ ಹೋಗಿ, ಹೆಂಗಿರ್ಬೇಕು ಮನೆ ಸೊಸೆ ಅನ್ನೋದನ್ನ ಕಲಿ, ಅವಳು ನೋಡಿ. ಹೇಳಕ್ ಫೋನ್ ಮಾಡ್ತಾವಳೆ. ಹೇಳು ಪಾರ್ವತಿ, ಇಷ್ಟೋ ಗಂಟ ನಿನ್ ಬಗ್ಗೆನೇ ಮಾತಾಡ್ತಿದ್ದೆ ಕಣೆ ನನ್ ಸೊಸೆ ಹತ್ರ. ನಿನ್ ಸೊಸೆ ನೋಡಿ ಕಲಿಬೇಕು ಕಣೆ. ಅಷ್ಟು ಇಷ್ಟೊತ್ತು ಅವಳಿಗೆ ಅದೇ ಮಂಗಳಾರತಿ ಮಾಡ್ತಾ ಇದ್ದೆ, ನಿನ್ ಸೊಸೆ ನೋಡಿ ಕಲೀಲಿ ಅಂತ.
ಅಯ್ಯ ಅಯ್ಯೋ ನನ್ನ ಸೊಸೆ ನೋಡ್ಕೊಂಡ್ ಕಲ್ತಿದ್ರೆ ನಿನ್ ಸೊಸೆ ನೀನು ನನ್ನ ಥರನೇ ಆಗೋಗ್ತೀಯ ಕಣೆ ಆಮೇಲೆ.
ಇದ್ಯಾಕೆ ಹೆಂಗಂತಿದ್ಯಾ?
ಅಯ್ಯೋ ನನ್ನ ಸೊಸೆ ಏನು ಗೊತ್ತಿಲ್ದಳಂಗೆ ಮೂಸುಂಡಿ ಥರ ಇದ್ದು ಕುಂತ್ಕೊ ಅಂದ್ರೆ ಕುಂತ್ಕೊಳ್ಳೋಳು, ನಿಂತ್ಕೊ ಅಂದ್ರೆ ನಿಂತ್ಕೊಳ್ಳೋಳು ಕಣೆ.
ಹಾ ಹಾ
ಹಂಗಂಗೆ ನನ್ನ ಮಗುಂಗೆ ತಲೆ ಕೆಡಿಸ್ಬಿಟ್ಟು ಬೇರೆ ಕರ್ಕೊಂಡು ಹೋಗ್ಬಿಟ್ಲಲ್ಲ ರತ್ನ.
ಅಯ್ಯೋ ಶಿವನೇ, ಅಷ್ಟು ಒಳ್ಳೆಯವಳಲ್ಲಿ, ಮುಸುಂಡಿ ತರ ಇದ್ಲಲ್ಲಿ.
ಹ್ಞೂ ಕಣೆ. ಹಂಗೆ ಇದ್ಲು ಕಣೆ, ಗೊತ್ತಿಲ್ದಂಗೆ ನೋಡೆ ಎಂಥ ಕೆಲಸ ಮಾಡ್ಬಿಟ್ಟವಳೆ.
ಹ್ಮ್ ಹೌದೇನೆ? ಯಾರ ತಕ್ಕೂ ಹೇಳಕ್ ಹೋಗ್ಬೇಡ, ಸುಮ್ನಿರ್ ನೀನು. ಅಕ್ಕಪಕ್ಕದವರೆಲ್ಲ ಸರ ತಿಳ್ಕೊಂಡ್ಬಿಡ್ತಾರೆ ನಿನ್ ಬಗೆಯ.
ಸರಿ ಸರಿ ಕಣೆ, ಆಯಿತು.
ಹ್ಮ್ ಸುಮ್ನಿರ್, ಆಮೇಲೆ ಬರ್ತೀನಿ ಮಂತಕ್ಕೆ.
ಹ್ಞೂ ಸರಿ ಆಯ್ತು ಬಾ.
ಹ್ಮ್ ಸರಿ, ಬೇಜಾರ್ ಮಾಡ್ಕೋಬೇಡ, ಇರು, ಆಮೇಲೆ ಬರ್ತೀನಿ ಮಂತಕ್ಕೆ.
有人。
ಅಲ್ಲ ನೋಡು, ಅವಳು ಆ ಹುಡುಗಿ ನೋಡಿದ್ರೆ ಅವ್ನು ಕಾಣಿಸ್ತಾನೆ ಇರ್ಲಿಲ್ಲ. ಹ್ಮ್ ಎಂತ ಕೆಲಸ ಮಾಡಿದ್ದಾಳೆ ನೋಡು. ಇಂಥವ್ರಿದ್ರೆ ಅಕ್ಕಪಕ್ಕದವ್ರ ಸೊಸೆರೆಲ್ಲ ನಮ್ ಸೊಸೆ ಎಲ್ಲ ಹಂಗೆ ಕಲ್ತ್ಕೊಂಡ್ಬಿಡ್ತಾರೆ. ಮುಸುಡಿ ಹೇಗಿದ್ದಾರ ನಂಬೋದು, ಬಡ ಬಡ ಅಂತ ಮಾತಾಡೋದ ನಂಬಬೇಕು, ಒಂದೂ ಗೊತ್ತಾಗ್ತಿಲ್ಲಪ್ಪ. ಹೆಂಗೋ ನನ್ ಸೊಸೆನೇ ಬೆಸ್ಟು ಅನ್ಸುತ್ತೆ ಹಂಗೆ ಲೆಕ್ಕ ಹಾಕೊಳಕ್ ಹೋದ್ರೆ. ಹೆಂಗೋ ಮಾತಿಗೆ ಮಾತು ಕೊಡ್ತಾಳೆ ಒಂದೊಂದ್ಸಲಿಯ, ಹೆಂಗೋ ಸ್ವಲ್ಪ ಬೇಯಿಸಾಕ್ತಾಳೆ ಟೈಮಿಗೆ ಸರಿಯಾಗಿ. ಇವಳನ್ನೇ ಒಳ್ಳೆಯವಳು ಅನ್ಕೊಂಡು ಹೋಗ್ಬೇಕು ಅಷ್ಟೇ ನಮ್ ಜೀವನ.
ತಗೊಳ್ಳಿ ಅತ್ತೆ, ನೀವು ಕೇಳ್ದಂಗೆ ಗಾಜಿನ ಲೋಟದಲ್ಲೇ ತಂದಿದ್ದೀನಿ ಕಾಫಿನ.
ಹೇಳಿ ಎಷ್ಟೊತ್ತಾಯ್ತು, ಇವಾಗ ಮಾಡ್ಕೊಂಬಂದ್ ಕೊಡ್ತಾಳೆ.
ಏನತ್ತೆ, ಯಾವಾಗ್ಲೂ ಪಾರ್ವತಮ್ಮನ ಸೊಸೆ ನೋಡಿ ಕಲೀರಿ ಕಲೀರಿ ಅಂತಿದ್ರಲ್ಲ, ನಾನು ಆ ಪಾರ್ವತಮ್ಮನ ಸೊಸೆ ತರನೇ ಹೋಗ್ಲಾ? ಈ ಭಯ ಇರ್ಲಿ.